ಹಾಯ್ ಫ್ರೆಂಡ್ಸ್, ಸ್ಪರ್ಧಾ ಚರಿತ್ರೆ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, 6ರಿಂದ 12ನೇ ತರಗತಿ ಸಮಾಜ ವಿಜ್ಞಾನ ಅಧ್ಯಾಯಗಳ ಸರಣಿಯಲ್ಲಿ ಮಾನವನ ವಿಕಸನದ ಕತೆ ಭಾಗ 2ನ್ನು ನೋಡ್ತಾ ಹೋಗೋಣ. ಬಹುತೇಕರು ಒಪ್ಪಿರುವ ಜನಪ್ರಿಯ ಮಹಾಸ್ಫೋಟ ಸಿದ್ಧಾಂತದ ಪ್ರಕಾರ ನಾವು ಈಗಾಗಲೇ ಭೂಮಿಯ ಉಗಮ ಮತ್ತು ವಿಕಸನ ಹಾಗೂ ಜೀವದ ಉಗಮ ಮತ್ತು ವಿಕಸನವನ್ನು ಭಾಗ 1ರಲ್ಲಿ ನೋಡಿದೆವು. ಈ ವಿಡಿಯೋದಲ್ಲಿ ನಾವು ಭೂಮಿಯ ಮೇಲೆ ಮಾನವನ ಉಗಮ ಮತ್ತು ವಿಕಸನವನ್ನು ತಿಳಿದುಕೊಳ್ಳೋಣ. ಓಕೆ ಸ್ನೇಹಿತರೆ, ಈ ಮಾನವನ ಉಗಮ ಮತ್ತು ವಿಕಸನದ ಬಗ್ಗೆ ಪ್ರತಿಪಾದಿಸಿದವರು ಚಾರ್ಲ್ಸ್ ಡಾರ್ವಿನ್. ಇವರು ಒಬ್ಬ ಬ್ರಿಟಿಷ್ ನಿಸರ್ಗ ವಿಜ್ಞಾನಿಯಾಗಿದ್ದು, ಎಲ್ಲ ಪ್ರಭೇದಗಳ ವಿಕಸನ ಒಂದೇ ಮೂಲದಿಂದ ವಂಶಾನುಗತವಾಗಿ ಹಾಗೂ ಕಾಲಾನುಕ್ರಮವಾಗಿ ನಡೆದಿದೆ ಎಂದು ಪ್ರತಿಪಾದಿಸಿದರು. ಇವರು 1859ರಲ್ಲಿ ಪ್ರಕಟಿಸಿದ The Origin of the Species ಎನ್ನುವಂಥ ಒಂದು ಕೃತಿಯಲ್ಲಿ ನೈಸರ್ಗಿಕ ಆಯ್ಕೆ, ನ್ಯಾಚುರಲ್ ಸೆಲೆಕ್ಷನ್ ಸಿದ್ಧಾಂತವು ಮಾನವ ವಿಕಸನದ ಒಂದು ಕಥೆಯನ್ನು ಅರಿಯಲು ಸಹಾಯ ಮಾಡಿದೆ. ಅಂತೆಯೇ ಅವರ ಒಂದು ಸಬಲರು ಬದುಕಿ ಉಳಿಯುವ, ಸರ್ವೈವಲ್ ಆಫ್ the fittest ಸಿದ್ಧಾಂತವು ಅನೇಕ ಜೀವ ಪ್ರಭೇದಗಳ ವಿಕಾಸ ಮತ್ತು ಅಳಿಯುವಿಕೆಯನ್ನು ತಿಳಿಯಲು ಸಹಾಯ ಮಾಡಿದೆ. ಓಕೆ ಸ್ನೇಹಿತರೆ, ಜೀವಿ ಪ್ರಭೇದಗಳ ಒಂದು ವಂಶವೃಕ್ಷವನ್ನು ನೋಡ್ತಾ ಹೋಗೋದಾದರೆ, ಇಂದಿನ ಮಾನವರು ಮತ್ತು ಚಿಂಪಾಂಜಿಗಳು, ಬೊನೊಬೊಗಳು, ಗೊರಿಲ್ಲಾ ಹಾಗೂ ಒರಾಂಗುಟಾನ್, ಗಿಬ್ಬನ್, ಇವೆಲ್ಲವೂ ಕೂಡ ಪೂರ್ವಜ ಪ್ರಭೇದಗಳಾದಂಥ ಒಮಿನಾಯ್ಡೆ ಅಂತಕ್ಕಂಥ ಒಂದು ಮೇಲು ಕುಟುಂಬ ವರ್ಗಕ್ಕೆ ಸೇರಿರ್ತವೆ. ಈ ಒಮಿನಾಯ್ಡ್ ಮೇಲು ಕುಟುಂಬವು ಒಮಿನಿಡೆ ಮತ್ತು ಹೈಲೋಬಟಿಟೆ ಒಂದು ಕುಟುಂಬವಾಗಿ ವಿಭಜನೆಗೊಳ್ತವೆ. ಓಕೆ, ಓಮಿನಿಡಿ ಕುಟುಂಬವು ಓಮಿನಿನೆ ಹಾಗೂ ಪಾಂಜಿನಿ ಒಳ ಕುಟುಂಬಗಳಾಗಿ ವಿಭಜನೆಗೊಂಡವು. ಹಾಗೆ ಓಮಿನಿನೆ ಒಳಪಂಗಡವು ಓಮಿನಿನಿ ಮತ್ತು ಗೊರಿಲಿನಿ ಎಂಬ ಪಂಗಡಗಳಾಗಿ ವಿಭಜನೆಗೊಂಡವು. ನಂತರ ಓಮಿನಿನಿ ಪಂಗಡದಲ್ಲಿ ಹೋಮೋ ಮತ್ತು ಪಾನ್ ಎಂಬಂಥ ಎರಡು ಕುಲಗಳಾಗಿ ವಿಭಜನೆಗೊಂಡವು. ಹೋಮೋ ಕುಲದಲ್ಲಿ ಮಾನವರು ಮತ್ತು ಪಾನ್ ಕುಲದಲ್ಲಿ ಚಿಂಪಾಂಜಿಗಳು ಮತ್ತು ಬೋನೋಬೋಗಳು ವಿಭಜನೆಗೊಂಡವು. ಹೀಗಾಗಿ ಮಾನವರ ಅತಿ ಹತ್ತಿರದ ಸಂಬಂಧಿಗಳಂತಂದರೆ ಈ ಚಿಂಪಾಂಜಿಗಳು ಮತ್ತು ಬೋನೋಬೋಗಳು. ಈ ಒಮಿನಾಯ್ಡೆಯಿಂದ ಹೋಮೋ ಕುಲದವರೆಗೆ ವಿಕಸನ ನಡೆಯಲು ಸುಮಾರು 30 ಮಿಲಿಯನ್ ವರ್ಷಗಳು ಬೇಕಾದವು. ಹೋಮೋ ಕುಲದ ಉದಯವು ಮಾನವರಂಥ ಜೀವಿಗಳನ್ನು ಭೂಮಿಯ ಮೇಲೆ ಸುಮಾರು 5.6 ಮಿಲಿಯನ್ ವರ್ಷಗಳ ಪೂರ್ವದಲ್ಲಿ ಸೃಷ್ಟಿಸಿತು. ಓಕೆ ಸ್ನೇಹಿತರೆ, ಮಾನವ ವಿಕಸನದ ಪ್ರಮುಖ ಅಂಶಗಳನ್ನು ನೋಡ್ತಾ ಹೋಗೋಣ. ಮೊದಲಿಗೆ ಇಲ್ಲಿ ವಾಯುಗುಣದ ಬದಲಾವಣೆ. ಇದರಲ್ಲಿ ಶೀತಯುಗ 6ರಿಂದ 8 ಮಿಲಿಯನ್ ವರ್ಷಗಳಲ್ಲಿ ಈ ಶೀತಯುಗವನ್ನು ಭೂಮಿಯು ಕಂಡಿದೆ.
2.5 ಮಿಲಿಯನ್ ವರ್ಷಗಳ ಪೂರ್ವದಲ್ಲಿ ಭೂಮಿಯಲ್ಲಿ ಶೀತಯುಗದಿಂದ ವಾಯುಗುಣ ಮತ್ತು ಸಸ್ಯರಾಶಿಗಳಲ್ಲಿ ಮಹತ್ವದ ಒಂದು ಬದಲಾವಣೆಯನ್ನು ನೋಡ್ಬೋದು. ಸೊ ಇದರಿಂದಾಗಿ ಅರಣ್ಯಗಳು ಕುಗ್ಗಿ ಬಯಲು, ಹುಲ್ಲುಗಾವಲು ಮತ್ತು ಮರುಭೂಮಿ ಪ್ರದೇಶಗಳು ಹೆಚ್ಚಾದವು. ಇದರಿಂದ ಶಕ್ತವಾದ ಜೀವರಾಶಿಗಳು ಮಾತ್ರ ಬದುಕಿದರೆ ಈ ದುರ್ಬಲ ಜಾತಿಗಳು ಅಳಿದು ಹೋದವು. ಸೊ ಅದರಲ್ಲಿ ಆಸ್ಟ್ರಲೋಪಿಥಿಕಸ್ ಜಾತಿಯು ಕ್ರಮೇಣ ಅಳಿಯಿತು. ನಂತರ ಹೋಮೋ ಅಂದರೆ ಆರಂಭಿಕ ಮಾನವ ಮಾತ್ರ ಬದುಕಿ ಉಳಿದ. 20,000 ವರ್ಷಗಳ ಮೊದಲು ಒಂದು ಕೊನೆಯ ಶೀತಯುಗವನ್ನು ಭೂಮಿಯು ಕಂಡಿದೆ. ಹೀಗೆ ಪ್ರಭೇದಗಳ ಉಗಮ ಮತ್ತು ವಿಕಸನ ಹಾಗೂ ಅಸ್ತಿತ್ವ ಮತ್ತು ಇವಿಗೆ ಭೂಮಿಯ ವಾತಾವರಣ ಹಾಗೂ ವಾಯುಗುಣ ಕೂಡ ಪ್ರಮುಖ ಕಾರಣವಾಗಿದೆ. ಓಕೆ ಸ್ನೇಹಿತರೆ, ಮಾನವನ ಒಂದು ವಿಕಸನಕ್ಕೆ ಎರಡನೇ ಕಾರಣವನ್ನು ನಾವು ನೋಡೋದಾದರೆ ಮೆದುಳಿನ ಗಾತ್ರದಲ್ಲಿ ವೃದ್ಧಿ. ಸೊ ಇಲ್ಲಿ ಪ್ರಜಾತಿಗಳು ಮತ್ತು ಮೆದುಳಿನ ಗಾತ್ರವನ್ನು ಕೊಡಲಾಗಿದೆ. ಸೊ ಆಯಾಯ ಒಂದು ಪ್ರಭೇದಗಳಲ್ಲಿ ಯಾವ ರೀತಿ ಮೆದುಳಿನ ಒಂದು ಬೆಳವಣಿಗೆ ವೃದ್ಧಿಯಾಯಿತು ಅಂತಕ್ಕಂಥದ್ದನ್ನು ನಾವು ನೋಡ್ತಾ ಹೋಗೋಣ. ಹೋಮೋ ಅಬಿಲಿಸ್ನ ಮೆದುಳಿನ ಒಂದು ಗಾತ್ರ 600 ಘನ ಸೆಂಟಿಮೀಟರ್ ಅಂದರೆ cc. ಹಾಗೆಯೇ ಹೋಮೋ ಎರೆಕ್ಟಸ್ನಲ್ಲಿ 800ರಿಂದ 1100 cc, ನಿಯಂಡರ್ ಮಾನವನಲ್ಲಿ 1200ರಿಂದ 1900 cc, Homo sapien ಅಂದರೆ ಜಾಣ ಮಾನವನ ಒಂದು ಮೆದುಳಿನ ಗಾತ್ರ 1400 cc ಇತ್ತು. ಈ ರೀತಿಯ ಒಂದು ಮೆದುಳಿನ ಗಾತ್ರದ ವೃದ್ಧಿಯಿಂದಾಗಿ ದೃಷ್ಟಿ ಸುಧಾರಣೆ, ನೇರ ಅಂಗವಿನ್ಯಾಸ, ದ್ವಿಪಾದ ಚಲನೆ ಮತ್ತು ಆಯುಧಗಳ ಬೆಂಕಿಯ ಒಂದು ಉಪಯೋಗ, ಯೋಜಿತ ಬೇಟೆ, ಆಹಾರ ಸಂಗ್ರಹಣೆ, ಭಾಷೆ ಮುಂತಾದವು ಸಾಧ್ಯವಾಯಿತು. ಓಕೆ ಸ್ನೇಹಿತರೆ, ಮೂರನೇದಾಗಿ ಆಹಾರ ಹಾಗೂ ಆಶ್ರಯ ತಾಣದ ಬಗ್ಗೆ ನೋಡ್ತಾ ಹೋಗೋಣ. ಇದರಲ್ಲಿ ಹೋಮಿನಾಯ್ಡ್ಗಳು ಮರಗಳ ಮೇಲೆ ಜೀವಿಸುತ್ತಿದ್ದವು. ಈ ಗಿಡ ಮರಗಳು ಇವುಗಳಿಗೆ ಪರಭಕ್ಷಕಗಳಿಂದ ರಕ್ಷಣೆ ನೀಡುವ ಆಶ್ರಯ ತಾಣಗಳಾಗಿದ್ದವು. ಹಾಗೆಯೇ ಹೋಮಿನಾಯ್ಡ್ಗಳು ಹಣ್ಣುಗಳು ಮತ್ತು ಬೀಜಗಳು, ಗಡ್ಡೆಗಳು ಮುಂತಾದ ಆಹಾರವನ್ನು ಸಂಗ್ರಹಿಸುತ್ತಿದ್ದವು. ಇವು ಮಾಂಸಾಹಾರಿಗಳಾಗಿರಲಿಲ್ಲ. ನಂತರ ಹೋಮಿನಿಡ್ಗಳು, ಇವುಗಳು ಭೂಮಿಗೆ ಹೊಂದಿಕೊಳ್ಳಲು ಆರಂಭಿಸಿದವು. ಕಾರಣ ಏನಪ್ಪ ಅಂತಂದರೆ ಶೀತಯುಗ ಅಥವಾ ಹಿಮಯುಗ. ಇದರಿಂದಾಗಿ ಆಹಾರ ಸಂಗ್ರಹಿಸಲು ಗಿಡ ಮರಗಳನ್ನು ಬಿಟ್ಟು ನೆಲದ ಮೇಲೆ ಕ್ರಮೇಣವಾಗಿ ಹೊಂದಿಕೊಳ್ಳಲಾರಂಭಿಸಿದವು. ಹೀಗೆ ನೆಲದ ಮೇಲೆ ಹೊಂದಿಕೊಂಡಂಥ ಹೋಮಿನಿಡ್ಗಳು ಗುಹೆಗಳು ಮತ್ತು ವಿಸ್ತರಿಸಿದ ಬಂಡೆಗಳನ್ನು ಆಶ್ರಯ ತಾಣಗಳನ್ನಾಗಿ ಮಾಡಿಕೊಂಡವು. ಈ ತಾಣಗಳು ಅವುಗಳಿಗೆ ಬಿಸಿಲು, ಮಳೆ, ಗಾಳಿ ಹಾಗೂ ಪರಭಕ್ಷಕಗಳಿಂದ ರಕ್ಷಣೆ ನೀಡಿದವು. ನಂತರ ನಿಯಂಡರ್ ಮಾನವ ಗುಹೆಗಳನ್ನು ಆಶ್ರಯಿಸಿದಂಥ ಮೊದಲ ಮಾನವ ಪ್ರಜಾತಿ. ಆಹಾರದ ಕೊರತೆಯು ಆಹಾರ ಸಂಗ್ರಹಣೆ ಜೊತೆಗೆ ಸತ್ತ ಪ್ರಾಣಿಗಳನ್ನು ಇಲ್ಲವೇ ಪರಭಕ್ಷಕನ್ನು ಕೊಂದು ತಿಂದು ಉಳಿಸಿದಂಥ ಆಹಾರವನ್ನು ಬಳಸಲಾರಂಭಿಸಿದವು. ಹೀಗೆ ಸತ್ತ ಪ್ರಾಣಿಗಳಿಗಾಗಿ ಹೆಚ್ಚು ಹೆಚ್ಚು ದೂರ ಕ್ರಮಿಸಬೇಕಾಯಿತು. ಈ ಚಟುವಟಿಕೆಗಳು ನೇರ ಅಂಗವಿನ್ಯಾಸ ಮತ್ತು ದ್ವಿಪಾದ ಚಲನೆಯನ್ನು ಅಭಿವೃದ್ಧಿಪಡಿಸಿತು. ಬದುಕುಳಿಯಲು ಇದು ಸಹ ಅವಶ್ಯಕವಾಗಿತ್ತು. ನಂತರ ಹೋಮೋ ನಿಯಾಂಡರ್ಥಲೆನ್ಸಿಸ್. ಇದು 1856ರಲ್ಲಿ ಜರ್ಮನಿಯ ನಿಯಾಂಡರ್ ಕಣಿವೆಯಲ್ಲಿ ಜೋಹಾನ್ ಕಾರ್ಲ್ ಪೊಲರಾಟನಿಂದ ಶೋಧಿಸಲ್ಪಟ್ಟಿತು. ಇದು ಅತ್ಯಾಧುನಿಕ ಸಲಕರಣೆಗಳೊಂದಿಗೆ ಅಂದಿನ ಹೊರಗಿನ ಮಾನವ ಪ್ರಜಾತಿಗಳಿಗೆ ಹೋಲಿಸಿದಾಗ ದೊರೆತ ಈ ಪಳೆಯುಳಿಕೆ ನಿಯಾಂಡರ್ ಮಾನವ ಅಥವಾ ನಿಯಾಂಡರ್ ಮ್ಯಾನ್ ಎಂದು ಪ್ರಸಿದ್ಧವಾಗಿದೆ. ಇದು ಇಂದಿನ ಮಾನವ ಪ್ರಜಾತಿಗೆ ಹತ್ತಿರದ ಪ್ರಜಾತಿಯಾಗಿದ್ದು, ಗುಹೆಗಳನ್ನು ಆಶ್ರಯಿಸಿದಂಥ ಮೊದಲ ಪ್ರಜಾತಿಯಾಗಿದ್ದರಿಂದ ಇದನ್ನು ಗುಹಾ ಮಾನವ ಅಥವಾ ಕೇವ್ ಮ್ಯಾನ್ ಎಂದು ಸಹ ಕರೆಯಲಾಗಿದೆ. ಬೆಂಕಿಯನ್ನು ಆಹಾರ ಬೇಯಿಸಲು ಮತ್ತು ಬೆಚ್ಚಗಿರಲು ಉಪಯೋಗಿಸಲು ಕಲಿತಿದ್ದಂಥ ಈ ನಿಯಾಂಡರ್ ಮಾನವ ಸತ್ತವರನ್ನು ಹೂಳುವುದು ಹಾಗೂ ಅದನ್ನು ಗುರುತು ಮಾಡುತ್ತಿದ್ದ. ಈ ಪ್ರಜಾತಿಯು ಮಾನವ ಸಂಸ್ಕೃತಿಯ ಒಂದು ಹರಿಕಾರ ಪ್ರಜಾತಿಯಾಗಿದೆ. ಹಾಗೆ ನಂತರ ಬಂದ ಹೋಮಿನಿನ್ ಪ್ರಜಾತಿಗಳು ಅಂದರೆ ಆರ್ಕೈಕ್ ಮಾನವ ಪ್ರಜಾತಿಯಾಗಿದ್ದು, ಇವು ಆಹಾರ ಸಂಗ್ರಹಣೆ ಮತ್ತು ಸತ್ತ ಪ್ರಾಣಿಗಳ ಸಂಗ್ರಹದ ಜೊತೆಗೆ ಯೋಜಿತವಾದ ಬೇಟೆ ಮತ್ತು ಮೀನು ಹಿಡಿಯುವುದನ್ನು ಸಹ ಆರಂಭಿಸಿದವು. ಯೋಜಿತ ಬೇಟೆ ಹಾಗೂ ದೊಡ್ಡ ಪ್ರಾಣಿಗಳನ್ನು ವಧಿಸಿರುವ ಅತ್ಯಂತ ಪ್ರಾಚೀನ ಕುರುಹುಗಳು ಎರಡು ಸ್ಥಳಗಳಲ್ಲಿ ಕಂಡುಬಂದಿದೆ. ಮೊದಲಿಗೆ ಇಂಗ್ಲೆಂಡಿನ ಬಾಕ್ಸ ಗ್ರೋವ್, ಇದು 5 ಲಕ್ಷ ವರ್ಷಗಳ ಹಿಂದೆ. ಹಾಗೆ ಜರ್ಮನಿಯ ಶಾನಿನ್ ಜನ್, ಇದು 4 ಲಕ್ಷ ವರ್ಷಗಳ ಹಿಂದೆ. ಓಕೆ ಸ್ನೇಹಿತರೆ, ಹೆಚ್ಚಿನ ಆಹಾರ ದೊರೆತಿದ್ದಂಥ ಒಂದು ನದಿ ಹಾಗೂ ಕೆರೆ ಕೊಳ್ಳಗಳಂಥ ಸ್ಥಳಗಳಿಗೆ ಮೇಲಿಂದ ಮೇಲೆ ಭೇಟಿ ನೀಡಲು ಆರಂಭಿಸಿದಂತೆ ಈ ಮಾನವರು ಅವುಗಳ ಸಮೀಪ ಆಶ್ರಯಕ್ಕಾಗಿ ಯಾವುದೇ ಗುಹೆಗಳು ಇಲ್ಲವೇ ವಿಸ್ತರಿಸಿದ ಬಂಡೆಗಳು ದೊರೆಯದೆ ಹೋದಾಗ ದೊಡ್ಡ ಪ್ರಾಣಿಗಳ ಒಂದು ಅಸ್ಥಿಪಂಜರ, ಕಟ್ಟಿಗೆ, ಕಲ್ಲು, ಹುಲ್ಲು ಮುಂತಾದ ವಸ್ತುಗಳನ್ನು ಉಪಯೋಗಿಸಿ ಆಶ್ರಯ ತಾಣಗಳನ್ನಾಗಿ ಬಯಲಿನಲ್ಲಿ ನಿರ್ಮಿಸಲು ಆರಂಭಿಸಿದರು. ಹೀಗೆ ಮಾನವ ಪ್ರಜಾತಿ ಪ್ರಯಾಣವು ಮರಗಳ ಮೇಲೆ ಆರಂಭವಾಗಿ ಗುಹೆಗಳಲ್ಲಿ ಮುಂದುವರೆದು ಬಯಲುಗಳಲ್ಲಿ ಕಟ್ಟಡಗಳನ್ನು ನಿರ್ಮಿಸುವ ಹಂತಕ್ಕೆ ಬಂದು ತಲುಪ. ಹಾಗೆ ಐರ್ಲೆಂಡಿನ ಪೋಲ್ನಾಬೋರ್ನ್ ಡಾಲ್ಮೆನ್ನಲ್ಲಿ ದೊರೆತಿರುವಂಥ ಹೋಮಿನಿನ ಒಂದು ಇದು ಆಶ್ರಯ ತಾಣವಾಗಿದೆ. ಮಾನವನ ಒಂದು ವಿಕಸನಕ್ಕೆ ಕಾರಣವಾದಂಥ ನಾಲ್ಕನೇ ಅಂಶ ದ್ವಿಪಾದ ಚಲನೆ ಬಗ್ಗೆ ನೋಡೋಣ. ಹೋಮಿನಾಯ್ಡ್ಗಳು ಚತುಷ್ಪಾದಿಗಳಾಗಿದ್ದು, ಅಂದರೆ ನಾಲ್ಕು ಕಾಲುಗಳನ್ನು ಉಪಯೋಗಿಸಿ ಚಲಿಸುತ್ತಿದ್ದವು. ಹೋಮಿನಿಡ್ಗಳು ಕ್ರಮೇಣ ನೇರ ಅಂಗರಚನೆಯನ್ನು ಹೊಂದಿದ್ದವು. ಹಾಗೆ ಹೋಮಿನಿನ್ಗಳು ದ್ವಿಪಾದ ಚಲನೆಯನ್ನು ರೂಢಿಸಿಕೊಂಡವು. ದ್ವಿಪಾದ ಚಲನೆ ಎಂದರೆ ಎರಡೂ ಕಾಲುಗಳನ್ನು ಉಪಯೋಗಿಸಿ ನಡೆಯುವುದು ಇಲ್ಲವೇ ಓಡುವುದು. ಈ ದ್ವಿಪಾದ ಚಲನೆಗೆ ಅನುಕೂಲಕರವಾಗಿ ಅಸ್ಥಿಪಂಜರದ ವಿನ್ಯಾಸ ಹಾಗೂ ಸ್ನಾಯುಗಳು ಸಹ ಮಾರ್ಪಾಟುಗೊಂಡಿತು. ಹೀಗೆ ದ್ವಿಪಾದ ಚಲನೆ ಮುಂಗಾಲುಗಳನ್ನು ಸ್ವತಂತ್ರಗೊಳಿಸಿತು. ಸ್ವತಂತ್ರಗೊಂಡಂಥ ಈ ಮುಂಗಾಲುಗಳು ನಿಧಾನವಾಗಿ ಸೂಕ್ಷ್ಮ ಹಿಡಿತ ಮತ್ತು ಮುಷ್ಟಿ ಹಿಡಿತವನ್ನು ಅಭಿವೃದ್ಧಿಪಡಿಸಿಕೊಂಡು ಕೈಗಳಾಗಿ ಪರಿವರ್ತಿತವಾದವು. ಇದು ಬೇಟೆಯಾಡಲು ಹಾಗೂ ಪರಭಕ್ಷಕಗಳಿಂದ ರಕ್ಷಿಸಿಕೊಳ್ಳಲು, ಆಯುಧಗಳನ್ನು ತಯಾರಿಸಲು ಮತ್ತು ಆಯುಧಗಳನ್ನು ಉಪಯೋಗಿಸಲು ಸಹಕಾರಿಯಾಯಿತು. ದ್ವಿಪಾದ ಚಲನೆಯು ದೂರದವರೆಗೂ ದೃಷ್ಟಿ ಹರಿಸಲು ಹಾಗೂ ದೂರ ಪ್ರಯಾಣವನ್ನು ಹೆಚ್ಚು ಶ್ರಮವಿಲ್ಲದೆ ಕ್ರಮಿಸಲು ಸಹಾಯಕವಾಯಿತು. ನಂತರ ಉಪಕರಣಗಳ ಒಂದು ತಯಾರಿಕೆ ಬಗ್ಗೆ ನೋಡ್ತಾ ಹೋಗೋಣ.
ಕಟ್ಟಿಗೆ, ಮೂಳೆ ಮತ್ತು ಶಿಲೆಗಳನ್ನು ಉಪಯೋಗಿಸಿ ಉಪಕರಣಗಳನ್ನು ತಯಾರಿಸಲ್ಪಡುತ್ತಿತ್ತು. ಈ ಉಪಕರಣಗಳು ಸಾಮಾನ್ಯವಾಗಿ ಬೇಟೆಗಾಗಿ ಮತ್ತು ಪರಭಕ್ಷಕಗಳಿಂದ ರಕ್ಷಿಸಿಕೊಳ್ಳಲು ಬಳಸಲಾಗುತ್ತಿತ್ತು. ಈ ಉಪಕರಣಗಳ ಒಂದು ತಯಾರಿಕೆ ಮತ್ತು ಅವುಗಳ ಬಳಕೆ ಮುಂಗಾಲುಗಳು ಕೈಗಳಾಗಿ ಪರಿವರ್ತಿತವಾಗಲು ಮತ್ತು ಮೆದುಳಿನ ಗಾತ್ರದ ಏರಿಕೆಗೂ ಕಾರಣವಾಯಿತು. ನಮಗೆ ದೊರೆತಿರುವಂಥ ಅತ್ಯಂತ ಪುರಾತನ ಉಪಕರಣಗಳೆಂದರೆ 2.6 ಮಿಲಿಯನ್ ವರ್ಷದ ಪೂರ್ವದ ಇಥಿಯೋಪಿಯಾದ ಓಲ್ಡೋವಾನ್ ಶಿಲಾಯುಧಗಳು. ಕಲ್ಲಿನ ಉಪಕರಣಗಳ ಒಂದು ಬಳಕೆಯನ್ನು ಇತಿಹಾಸದಲ್ಲಿ ಶಿಲಾಯುಗ ಎಂದು ಅಭ್ಯಸಿಸಲಾಗುತ್ತದೆ. ಈ ಉಪಕರಣಗಳನ್ನು ತಯಾರಿಸುವ ಒಂದು ನೈಪುಣ್ಯತೆಯನ್ನು ಆಧರಿಸಿ ಪ್ರಾಚೀನ ಅಂದರೆ ಪ್ಯಾಲಿಯೋಲಿಥಿಕ್, ಮಧ್ಯಕಾಲೀನ ಮೆಸೋಲಿಥಿಕ್ ಹಾಗೂ ನವ ನಿಯೋಲಿಥಿಕ್ ಶಿಲಾಯುಗಗಳೆಂದು ವರ್ಗೀಕರಿಸಲಾಗಿದೆ. ಆಸ್ಟ್ರಲೋಪಿಥಿಕಸ್ ನೈಸರ್ಗಿಕವಾಗಿ ದೊರೆಯುವ ಶಿಲೆಗಳನ್ನು ಆಯುಧಗಳಾಗಿ ಮೊದಲಿಗೆ ಬಳಸಿದಂಥ ಪ್ರಜಾತಿಯಾದರೆ, ನೈಸರ್ಗಿಕ ಶಿಲೆಗಳನ್ನು ಆಯುಧಗಳಾಗಿ ತಯಾರಿಸಿ ಬಳಸಿದ ಪ್ರಜಾತಿಯು ಹೋಮೋ ಹಬಿಲಿಸ್ ಎಂದು ಗುರುತಿಸಲಾಗಿದೆ. ಈ ಆಸ್ಟ್ರಲೋಪಿಥಿಕಸ್ ಅಂದರೆ ದಕ್ಷಿಣದ ಒಂದು ವಾನರ. ಈ ಪ್ರಜಾತಿಯು ಸುಮಾರು 3.2 ಮಿಲಿಯನ್ ವರ್ಷಗಳ ಪೂರ್ವದಲ್ಲಿ ಅಸ್ತಿತ್ವದಲ್ಲಿತ್ತು. ಈ ವಾನರ ಆರಂಭಿಕ ಮಾನವ ಪ್ರಜಾತಿಗೆ ಅತಿ ಹತ್ತಿರದ ಹೋಲಿಕೆಯನ್ನು ಹೊಂದಿತ್ತು. ಆಸ್ಟ್ರಲೋಪಿಥಿಕಸ್ ಪ್ರಜಾತಿಯು ಪಳೆಯುಳಿಕೆಗಳು ಟಾಂಜೇನಿಯಾ, ಇಥಿಯೋಪಿಯಾ ಹಾಗೂ ದಕ್ಷಿಣ ಆಫ್ರಿಕಾಗಳಲ್ಲಿ ಶೋಧಿಸಲ್ಪಟ್ಟಿವೆ. ಇವುಗಳ ಒಂದು ಮೆದುಳಿನ ಗಾತ್ರ ಅಂತಕ್ಕಂಥದ್ದು ಕೇವಲ 500 ಘನ ಸೆಂಟಿಮೀಟರ್ಗಳಷ್ಟಿತ್ತು. ಇವು ನೇರ ಅಂಗವಿನ್ಯಾಸವನ್ನು ಹೊಂದಿದ್ದು ಎರಡೂ ಕಾಲುಗಳ ಮೇಲೆ ನಡೆಯಲು ಆರಂಭಿಸಿದ್ದವು. ಹೋಮೋ ಪ್ರವರ್ಗಕ್ಕೆ ಇವು ಅತಿ ಹತ್ತಿರದ ಬಂಧುಗಳು. ಹಾಗೆಯೇ ಹೋಮೋ ಹಬಿಲಿಸ್ ಇದು ಹೋಮೋ ಪ್ರವರ್ಗದ ಮೊದಲ ಪ್ರಜಾತಿಯಾಗಿದೆ. ಇದು ಸುಮಾರು 2 ಮಿಲಿಯನ್ ವರ್ಷಗಳ ಪೂರ್ವದಲ್ಲಿ ಜೀವಿಸಿತ್ತು. ಈ ಪ್ರಜಾತಿಯ ಪಳೆಯುಳಿಕೆ ತಾಂಜೇನಿಯಾ ಓಲ್ಡ್ವಾಯಿ ಗಾರ್ಜ್ನಲ್ಲಿ ಲೂಯಿಸ್ ಲೇಕಿ ಮತ್ತು ಅವರ ತಂಡದಿಂದ ಶೋಧಿಸಲ್ಪಟ್ಟಿತ್ತು. ಹೋಮೋ ಹಬಿಲಿಸ್ ಪ್ರಜಾತಿಯನ್ನು ಕೈ ಮಾನವ ಎಂದು ಕೈಗಳ ಉತ್ತಮ ವಿಕಸನದಿಂದಾಗಿ ಕರೆಯಲಾಗಿದೆ. ಈ ಪ್ರಜಾತಿಯು ಬೇಟೆಗಾಗಿ ಉಪಕರಣಗಳನ್ನು ತಯಾರಿಸಲು ಆರಂಭಿಸಿತು. ಹಾಗೆ ಮತ್ತೊಂದು ಪ್ರಭೇದವಾದ ಹೋಮೋ ಎರೆಕ್ಟಸ್ ಎಂದರೆ ನೇರ ಅಂಗವಿನ್ಯಾಸವನ್ನು ಹೊಂದಿದಂಥ ಮಾನವ. ಈ ಪ್ರಜಾತಿಯು ಸುಮಾರು 1.5 ಮಿಲಿಯನ್ ವರ್ಷಗಳ ಪೂರ್ವದಲ್ಲಿ ಜೀವಿಸುತ್ತಿದ್ದವು. ಆಸ್ಟ್ರಲೋಪಿಥಿಕಸ್ ಹಾಗೂ ಹೋಮೋ ಎರೆಕ್ಟಸ್ಗಳೆರಡು ನೇರ ಅಂಗವಿನ್ಯಾಸವನ್ನು ಹೊಂದಿದ್ದವು. ಆದರೆ ಸಂಪೂರ್ಣ ನೇರ ಅಂಗರಚನೆಯು ಹೋಮೋ ಎರೆಕ್ಟಸ್ ಪ್ರಜಾತಿ ಮಾತ್ರ ಹೊಂದಿತ್ತು. ಈ ಪ್ರಜಾತಿಯ ಹಲವು ಜೀವಿಗಳು ಆಫ್ರಿಕಾದಿಂದ ಯುರೋಪ್, ಏಷ್ಯಾಗಳಿಗೆ ವಲಸೆ ಹೋದವು. ಆದರೆ ಈ ಪ್ರಜಾತಿಯೇ ಸುಮಾರು 5 ಲಕ್ಷ ವರ್ಷಗಳ ಹಿಂದೆಯೇ ಅಳಿದು ಹೋಯಿತು. ಭಾಷೆ: ಯೋಜಿತ ಬೇಟೆಗೆ ಸಹಕಾರದ ಅವಶ್ಯಕತೆ ಇತ್ತು. ಇದಕ್ಕಾಗಿ ಅವರು ಆರಂಭಿಕ ಮಾನವರು ಸಂಜ್ಞೆಗಳನ್ನು ಹಾಗೂ ಕ್ರಮೇಣ ಎರಡು ಅಥವಾ ಮೂರು ಶಬ್ದಗಳ ಉಚ್ಚಾರಗಳನ್ನು ಮಾಡಲಾರಂಭಿಸಿದರು. ಈ ರೀತಿಯ ಅಪಕ್ವ ಸಂಪರ್ಕ ನಿಧಾನವಾಗಿ ಸುಧಾರಣೆಗೊಳ್ಳುತ್ತಾ ಕಾಲಕ್ರಮೇಣ ವಿವಿಧ ಉಚ್ಚಾರಣೆಗಳು, ಶಬ್ದಗಳನ್ನು ರೂಢಿಸಿಕೊಳ್ಳುತ್ತಾ ಭಾಷೆಯ ಉಗಮಕ್ಕೆ ಕಾರಣರಾದರು. ಮೆದುಳಿನ ಗಾತ್ರದ ಏರಿಕೆಯು ಭಾಷೆಯ ಅಭಿವೃದ್ಧಿಯಲ್ಲಿ ಪ್ರಮುಖ ಪಾತ್ರ ವಹಿಸಿತು.
ಭಾಷೆಯ ಅಭಿವೃದ್ಧಿಗೆ ಅಲ್ಪಾವಧಿ ಸ್ಮೃತಿಯ ಅವಶ್ಯಕತೆ ಇತ್ತು. ಹಲವು ಶಬ್ದ, ಆಲೋಚನೆ, ತರ್ಕ ಮತ್ತು ಸಂಜ್ಞೆಗಳ ಕ್ರಮಬದ್ಧ ಸಂಯೋಜನೆಗಳನ್ನು ಮಾನವನ ಮೆದುಳು ನೆನಪಿಟ್ಟುಕೊಂಡು ಬಳಸಲಾರಂಭಿಸಿದ್ದರಿಂದ ಭಾಷೆ ಉಗಮಿಸಿತು. ಈ ಒಂದು ಭಾಷೆಯ ಬಳಕೆಯು ಮೆದುಳನ್ನು ಉದ್ದೀಪಿಸಿ ಮತ್ತಷ್ಟು ವಿಕಸನಕ್ಕೆ ಕಾರಣವಾಯಿತು. ಮಾನವನ ಉಗಮದ ಸ್ಥಳದ ಬಗ್ಗೆ ಇಲ್ಲಿ ನೋಡ್ತಾ ಹೋಗೋಣ. ಆಧುನಿಕ ಮಾನವ ಅಂದರೆ ಇಂದಿನ ಒಂದು ಮಾನವ ಪ್ರಜಾತಿಯು ಎಲ್ಲಿ ಉದಯಿಸಿತು ಎಂಬುದು ಒಂದು ಚರ್ಚೆಯ ವಿಷಯವಾಗಿದೆ. ಈ ಕುರಿತು ಎರಡು ವಿಭಿನ್ನ ಸಿದ್ಧಾಂತಗಳಿದ್ದಾವೆ. ಸೊ ಅದರಲ್ಲಿ ಮೊದಲಿಗೆ ಸ್ಥಳಾಂತರ ಸಿದ್ಧಾಂತ ಅಥವಾ ಆಫ್ರಿಕಾ ಉಗಮ ಸಿದ್ಧಾಂತ. ಈ ಸಿದ್ಧಾಂತದ ಪ್ರಕಾರ ಆಧುನಿಕ ಮಾನವ ಪ್ರಜಾತಿ ಅಂದರೆ ಹೋಮೋಸೆಪಿಯನ್ ಆಫ್ರಿಕಾದಲ್ಲಿ ಆರಂಭಿಕ ಆರ್ಕೈಕ್ ಪ್ರಜಾತಿಗಳಿಂದ ವಿಕಸಿಸಿತು. ಆಫ್ರಿಕಾ ತನ್ನ ಉಷ್ಣವಲಯದಿಂದಾಗಿ, ಹೆಚ್ಚಿನ ಮಳೆ ಮತ್ತು ಪ್ರಬಲ ಬೇಸಿಗೆ ಕಾಲಗಳಿಂದಾಗಿ ಮಾನವ ಪ್ರಜಾತಿ ಉಗಮಿಸಲು ಸೂಕ್ತ ವಾತಾವರಣವನ್ನು ಒದಗಿಸಿತು. ಹೀಗೆ ಆಫ್ರಿಕಾದಲ್ಲಿ ಉದಯಿಸಿದಂಥ ಆಧುನಿಕ ಮಾನವ ಪ್ರಜಾತಿ ಜಗತ್ತಿನ ಬೇರೆ ಬೇರೆ ಭಾಗಗಳಿಗೆ ಬೇರೆ ಬೇರೆ ಸಮಯಗಳಲ್ಲಿ ವಲಸೆ ಹೋಯಿತು. ಆಧುನಿಕ ಮಾನವ ಪ್ರಜಾತಿಯು ಅತ್ಯಂತ ಆರಂಭಿಕ ಪಳೆಯುಳಿಕೆಗಳು ಆಫ್ರಿಕಾದಲ್ಲಿ ದೊರೆತಿರುವುದು ಮತ್ತು ಜಗತ್ತಿನ ಎಲ್ಲ ಮಾನವರ ಅಂಗವಿನ್ಯಾಸ ಮತ್ತು ಶರೀರ ರಚನೆ ಸಮರೂಪತೆ ಇದನ್ನು ಪುಷ್ಟೀಕರಿಸುತ್ತದೆ. ಹಾಗೆ ಎರಡನೇ ಸಿದ್ಧಾಂತವನ್ನು ನೋಡ್ತಾ ಹೋಗೋಣ. ಇದರಲ್ಲಿ ಪ್ರಾದೇಶಿಕ ಮುಂದುವರಿಕೆ ಸಿದ್ಧಾಂತ. ಈ ಸಿದ್ಧಾಂತದ ಪ್ರಕಾರ ಜಗತ್ತಿನ ವಿವಿಧ ಪ್ರದೇಶಗಳಲ್ಲಿ ಆಧುನಿಕ ಮಾನವ ಪ್ರಜಾತಿ ಆ ಪ್ರದೇಶದಲ್ಲಿದ್ದಂಥ ತತ್ಪೂರ್ವಜ ಮಾನವ ಪ್ರಜಾತಿಗಳಿಂದ ವಿಕಸನ ಹೊಂದಿದವು. ಇದು ಆಫ್ರಿಕಾದಲ್ಲಾದಂತೆ ಯುರೋಪ್ ಹಾಗೂ ಏಷ್ಯಾಗಳಲ್ಲಿ ಸಹ ನಡೆಯಿತು. ಆದರೆ ವಿಕಾಸದ ಗತಿಯು ಬೇರೆ ಬೇರೆ ಪ್ರದೇಶಗಳಲ್ಲಿ ಬೇರೆ ಬೇರೆಯಾಗಿದ್ದವು. ಜಗತ್ತಿನ ಒಂದು ಮಾನವರಲ್ಲಿನ ವಿವಿಧತೆಯು ಈ ಸಿದ್ಧಾಂತಕ್ಕೆ ಪೂರಕ ಪುರಾವೆಯಾಗಿದೆ. ಓಕೆ ಸ್ನೇಹಿತರೆ, ಇದಿಷ್ಟು ಮಾನವನ ವಿಕಸನದ ಕಥೆ ಎಂಬ ಅಧ್ಯಾಯದಲ್ಲಿ ಭೂಮಿಯ ಉಗಮ ಮತ್ತು ಜೀವದ ಉಗಮ ಹಾಗೂ ಮಾನವನ ಉಗಮ ಮತ್ತು ವಿಕಸನದ ಬಗ್ಗೆ ತಿಳಿದುಕೊಂಡೆವು. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಅಧ್ಯಾಯದ ಬಗ್ಗೆ ತಿಳಿದುಕೊಳ್ಳೋಣ. ಧನ್ಯವಾದ.